ದುರ್ಗಾ ಮಾತಾ ಕಿ.
ಎಸ್.ಎಸ್.ಕೆ. ಸಮಾಜದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ದಸರಾ ಹಬ್ಬದ ಆಚರಣೆಯ ಈ 5ನೇ ದಿನದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಾಜದ ಎಲ್ಲ ಹಿರಿಯರೇ, ಆಹ್ವಾನಿತ ಬಂಧು ಬಾಂಧವರೇ, ಮಹಿಳೆಯರೇ, ಮಕ್ಕಳೇ, ಆತ್ಮೀಯರೇ, ಇವತ್ತು 5ನೇ ದಿನದ ಕಾರ್ಯಕ್ರಮದಲ್ಲಿ ನಾನು ಬಹಳ ಸಂತೋಷದಿಂದ ಪಾಲ್ಗೊಂಡಿದ್ದೇನೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ವರ್ಷವೂ ಕೂಡ ನನ್ನನ್ನು ಆಹ್ವಾನ ಮಾಡ್ತೀರಿ, ನಾನು ತಪ್ಪದೇ ಬರ್ತಾ ಇದ್ದೇನೆ. ಈ ಅಭಿಮಾನವನ್ನು ನಾವು ಯಾವ ರೀತಿ ಈ ಸಮಾಜದೊಟ್ಟಿಗೆ ಇರ್ತಕ್ಕಂಥ ಅಭಿಮಾನವನ್ನು ತೀರಿಸ್ಬೇಕು ಅಂತ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೂ ಕೂಡ ಸಮಯ ಬಂದಾಗ ನಾನು ಈ ಸಮಾಜವನ್ನು ಯಾವತ್ತೂ ಕೂಡ ಕೈ ಬಿಡದೆ ಜೊತೆಯಲ್ಲೇ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾನು ಯಾವತ್ತೂ ಕೂಡ ಮಾಡ್ತಾ ಇದ್ದೇನೆ. ಬಹಳ ಚೆನ್ನಾಗಿ ಆಚರಣೆ ಮಾಡಿದ್ದೀರಿ. ಬಹುಶಃ harihar ತಾಲೂಕಿನಲ್ಲಿ, ಮಧ್ಯ ಕರ್ನಾಟಕದಲ್ಲೇ ಈ ರೀತಿ ಆಚರಣೆ ಬಹುಶಃ ಎಲ್ಲೂ ಮಾಡಲಿಕ್ಕಿಲ್ಲ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ. ಬೆಳಗ್ಗೆ ದಸರಾ ಹಬ್ಬ ಅಂತ ಹೇಳಿದರೆ ಬೆಳಗ್ಗೆ 5 ಗಂಟೆಗೆ ಹೆಣ್ಮಕ್ಳು ಎದ್ದು, ಇದು ಹೆಣ್ಣು ಮಕ್ಕಳ ಹಬ್ಬ, ಇದು ಮಹಿಷಾಸುರ ಮರ್ದನ ಮಾಡ್ತಕ್ಕಂಥ ಹಬ್ಬ ಹೆಣ್ಮಕ್ಳ ಹಬ್ಬ. ಗಂಡು ಮಕ್ಕಳಲ್ಲಿರ್ತಕ್ಕಂಥ ದುಷ್ಟ ಭಾವನೆಗಳನ್ನು ಹೊಡೆದಾಕ್ಲಿ ಅಂತ ಹೇಳಿ ತಾಯಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ನೀವು ಬೆಳಗ್ಗೆನೇ ಬನ್ನಿ. ಗಿಡಕ್ಕೆ ಪೂಜೆ ಮಾಡೋದು, ದೇವಿಗೆ ಪೂಜೆ ಮಾಡೋದು. ನೀವು ಮಹಿಳೆಯರು ಸ್ವಾರ್ಥಿಗಳಲ್ಲ, ಗಂಡು ಮಕ್ಕಳು ಸ್ವಾರ್ಥಿಗಳು. ಯಾಕಂತ ಹೇಳಿದರೆ ಮೊದಲು ನಾನು, ಆಮೇಲೆ ಉಳಿದಿದ್ದು ಅಂತ ಹೇಳ್ತೀವಿ ನಾವು ಯೂಶ್ವಲಿ ಸಹಜವಾಗಿ. ಆದರೆ ತಾಯಂದರು ಮಹಿಳೆಯರು ಏನು ಹೇಳ್ತಾರೆ ಅಂದರೆ, ಮೊದಲು ನಮ್ಮ ಕುಟುಂಬ, ನಮ್ಮ ಮಕ್ಕಳು, ನಂತರದಲ್ಲಿ ನನಗೆ ಭಗವಂತ ನೀನು ಆಶೀರ್ವಾದ ಮಾಡು, ತಾಯಿ ನನಗೆ ಆಶೀರ್ವಾದ ಮಾಡು ಅಂತೇಳಿ. 9 ದಿನಗಳ ಕಾಲ ಈ ನಾಡ ಹಬ್ಬ ಏನಿದೆಯಲ್ಲ, ನಮಗೆಲ್ಲರಿಗೂ ಕೂಡ ಖುಷಿ, ಒಂದು ಸ್ಫೂರ್ತಿ.
ನಾಡ ಹಬ್ಬದಲ್ಲಿ ನಾವೆಲ್ಲರೂ ಒಂದಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಇಲ್ಲಿ ಕೇವಲ ಉಳ್ಳವರು ಅಷ್ಟೇ ಇಲ್ಲ, ಈ ಸಮಾಜದಲ್ಲಿ ಇಲ್ಲದವರು ಕೂಡ ಉಳ್ಳವರ ಜೊತೆ ಸಮಾನವಾಗಿ ಕೂರ್ತಕ್ಕಂಥ ಅವಕಾಶ ಈ ಸಮಾಜ ಕೊಟ್ಟಿದೆಯಲ್ಲ, ನಾನು ನಿಜವಾಗ್ಲೂ ಸಂತೋಷ ಪಡ್ತೇನೆ, ಅಭಿನಂದನೆ ಪಡ್ತೇನೆ. ಇವತ್ತೆಲ್ಲರೂ ನಾನು ಮೇಲೂ ನಾನು ಕೀಳು ಅಂತ ಯಾರೂ ಇಲ್ಲ ಇಲ್ಲಿ. ಎಲ್ಲರೂ ಸಮಾನವಾಗಿ ಕೂತಿದ್ದೀರಿ. ಸಮಾನ ಮನಸ್ಸು, ಸಮಾನ ಭಕ್ತಿ. ಭಕ್ತಿ ಎಲ್ಲಿದೆ ಅಲ್ಲಿ ಶಕ್ತಿ ಇದೆ. ಇವತ್ತು ನೀವು ಭಕ್ತಿ ಸಮರ್ಪಣೆ ಮಾಡ್ತಾ ಇದ್ದೀರಿ, ಈ ಸಮಾಜಕ್ಕೆ ಒಂದು ಶಕ್ತಿ ಬರ್ತದೆ ಅಂತ ನಾನಾದರೂ ಭಾವಿಸಿದ್ದೇನೆ. ನಿಮಗೆ ಒಳ್ಳೇದಾಗಲಿ. ಆ ಮಕ್ಕಳು ಭಾಳ ಚೆನ್ನಾಗಿ ಮಾಡಿದರು ಕಾರ್ಯಕ್ರಮವನ್ನು. ಆ ಹುಡುಗಿ ಯಾರೋ ಅನೌನ್ಸ್ ಮಾಡಿಲ್ಲಲ್ಲ, ಬಹುಶಃ ಟೀಮ್ ಲೀಡರ್ ಅಂತ ಕಾಣುತ್ತೆ ಆ ಹುಡುಗಿ. ಟೀಮ್ ಲೀಡರ್ ಎಲ್ಲರಿಗೂ ನಿರ್ದೇಶನ ಮಾಡ್ತಾ ಇದ್ಲು, ಹಂಗೆ ಮಾಡು ಹಿಂಗೆ ಮಾಡು. ಆ ಮಹಿಷಾಸುರನಿಗೆ ನೀನು ಹಿಂಗೆ ಮಲಗು ಅಂತ ಹೇಳ್ತಾ ಇದ್ಲು ಆ ಹುಡುಗಿ. ಪೂಜಾ ಮೇರ್ವಾಡೆ. ಮಕ್ಕಳಿಗೆ ನಮ್ಮಲ್ಲಿ ಟ್ಯಾಲೆಂಟ್ ಇದೆ, ಆದ್ರೆ ನಾವು ಹೊರ ಹಾಕ್ಲಿಕ್ಕೆ ವೇದಿಕೆ ಬೇಕು. ಇವತ್ತು ಆ 9 ಮಕ್ಕಳಿಗೆ ನೀವೇನು ಬೆಳಗ್ಗೆ ಎದ್ದು ಡ್ರೆಸ್ ಮಾಡಿ ಆ ದೇವಿಯ ಏನು ರೂಪವನ್ನು ಕೊಟ್ಟಿದ್ದೀರಲ್ಲ, ನಾವಂತೂ ನೋಡಿಲ್ಲ ದೇವ್ರನ್ನ. ನಾವು ಭೂಪಟದಲ್ಲಿ ಚಿತ್ರದಲ್ಲಿ ನಾವು ನೋಡಿದ್ದೀವಿ ಹಿಂಗಿರ್ತಾಳೆ ದೇವರು ಅಂತೇಳಿ. ಆದರೆ ನಿಜವಾಗ್ಲೂ ದೇವತೆಗಳು ಹಿಂಗಿರ್ತಾರೆ ಅಂತೇಳಿ ನಿರೂಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಎಸ್.ಎಸ್.ಕೆ. ಸಮಾಜ ನಿಜವಾಗ್ಲೂ ಕೂಡ ಎಲ್ರಿಗೂ ಕೊಟ್ಟಿದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಭಾಳ ಚೆನ್ನಾಗಿ ಮಾಡಿದ್ದೀರಿ, ಒಳ್ಳೇದಾಗಲಿ. ಈ ದಸರಾ ಹಬ್ಬ ಎಲ್ಲರಿಗೂ ಹೊಸತನ, ಹೊಸ ಹುರುಪು, ಹೊಸ ಶಕ್ತಿಯನ್ನು ಕೊಡಲಿ ಅಂತ ನಾನಾದರೂ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ, ಈ ಸಮಾಜದ ಯುವಕರು ಮುಖಂಡರು ಪ್ರಾಮಾಣಿಕವಾಗಿ ಸಮಾಜದ ಒಳಿತಿಗಾಗಿ ಯಾವತ್ತೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅಭಿನಂದಿಸ್ತೇನೆ. ಉತ್ತಮರಿಗೆ ಅವಕಾಶ ಸಿಗಬೇಕು. ನಿಮ್ಮಲ್ಲಿ ಸಾಕಷ್ಟು ಜನ ಹಣವಂತರು ಇರ್ಬೋದು, ಆದರೆ ಸಮಾಜ ಸೇವೆ ಮಾಡುವಂತಹ ಮನೋಭಾವನೆ ಬರ್ತಕ್ಕಂಥ ಯುವಕರನ್ನು ಸಮಾಜದ ಹಿರಿಯರೆಲ್ಲರೂ ಕೂಡ ಪ್ರೋತ್ಸಾಹ ಮಾಡ್ತೀರಿ, ಮಾಡ್ತಾ ಇದ್ದೀರಿ ಅಂತ ನಾನಾದರೂ ಭಾವಿಸಿದ್ದೇನೆ. ಖಂಡಿತವಾಗಿ ಸಮಾಜ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿಯುತವಾಗಿ ಬೆಳೀಲಿ, ಒಳ್ಳೆಯದಾಗಲಿ. ನನ್ನ ಸಹಕಾರ ಯಾವತ್ತೂ ಕೂಡ ಈ ಸಮಾಜದ ಯಾವತ್ತೂ ಕೂಡ ಇರ್ತದೆ. ರಾಜಕೀಯವಾಗಿ ಆಗಲಿ, ಸಾಂಸ್ಕೃತಿಕವಾಗಿ ಆಗಲಿ, ಎಲ್ಲ ಹಂತದಲ್ಲೂ ಕೂಡ ನಾನು ನಿಮ್ಮೊಟ್ಟಿಗೆ ಯಾವತ್ತೂ ಕೂಡ ಇರ್ತೇನೆ. ನಿಮ್ಮನ್ನು ನಾವು ತೆಕ್ಕೆಯಲ್ಲಿ ತೆಗೆದುಕೊಂಡು ಹೋಗ್ತೇನೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ರಾಜಕೀಯ ಮಾತುಗಳನ್ನು ಆಡೋದಕ್ಕಿಂತ ಇವತ್ತು ಆ ದೇವಿ ಎಲ್ಲರಿಗೂ ಸದ್ಬುದ್ಧಿ ಕೊಡಲಿ, ಒಳ್ಳೇದು ಕೊಡಲಿ, ದುಡಿಮೆ ಮಾಡ್ತಕ್ಕಂಥ ಬುದ್ಧಿವಂತಿಕೆಯನ್ನು ನಿಮ್ಮ ಸಮಾಜಕ್ಕೆ ಕೊಡಲಿ ಅಂತ ನಾನಾದರೂ ದೇವರಲ್ಲಿ ಪ್ರಾರ್ಥನೆ ಮಾಡಿ ಭಾಳ ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ನಿಮಗೆಲ್ರಿಗೂ ಒಳ್ಳೇದಾಗಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
Nakshatra TV local news, ಇದು ನಿಮ್ಮದೇ ಧ್ವನಿ.